ಎಲ್ರಿಗೂ ನಮಸ್ಕಾರ. ನನ್ನೆಲ್ಲ ಮುದ್ದು ಪ್ರೀತಿಯ ಪುಟಾಣಿಗಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಬನ್ನಿ, ತಡ ಮಾಡದೆ ನಾವೇನು ಮಾಡೋಣ, ರೇಖಾಭ್ಯಾಸ ಐದನ್ನು ಅಭ್ಯಾಸವನ್ನು ಮಾಡೋಣ. ನಾವು ಇಲ್ಲಿವರೆಗೂ ರೇಖಾಭ್ಯಾಸ ಒಂದು, ಎರಡು, ಮೂರು, ನಾಲ್ಕು ರೇಖಾಭ್ಯಾಸಗಳನ್ನ ಅಭ್ಯಾಸವನ್ನು ಮಾಡಿದ್ವಿ. ಕೊನೆಯದಾಗಿ ರೇಖಾಭ್ಯಾಸ ಐದನ್ನು ಅಭ್ಯಾಸ ಮಾಡೋಣ. ಇದು ಮಾಡಿದರೆ ನಮಗೆಲ್ಲ ಪರಿಪೂರ್ಣವಾದಂತಹ ಜ್ಞಾನ ಬರಬಹುದು. ಬರಬಹುದಲ್ಲ, ಬರುತ್ತದೆ, ಸರಿನಾ? ನೋಡಿ, ಬಾಣದ ಗುರುತು ಯಾವ ರೀತಿ ಕೊಟ್ಟಿದ್ದಾರಲ್ಲ ಹೀಗೆ ಅದೇ ರೀತಿಯಾಗಿ ನಾವೇನು ಮಾಡೋಣ, ಇಲ್ಲಿ ನಕಲನ್ನು ಮಾಡೋಣ. ನಿಮಗೆ ನಕಲು ಇದೇ ರೀತಿ ಮಾಡ ಮಾಡಬೇಕು ಅಂತ ಏನು ಹೇಳುವ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಯಾಕೆಂದರೆ ನೀವೀಗ ಆಲ್ರೆಡಿ ನಾಲ್ಕು ರೇಖಾಭ್ಯಾಸಗಳಲ್ಲಿ ಯಾವ ರೀತಿಯಾಗಿ ನಕಲು ಮಾಡಬೇಕು ಎಂಬುದನ್ನೆಲ್ಲವನ್ನು ಕಲ್ತಿದ್ದೀರಿ, ಹೌದಾ? ಬಾಣದ ಗುರುತು ಯಾವ ಕಡೆ ಬಂದಿದೆ, ಯಾವ ಕಡೆ ಇಲ್ಲ, ನಾವು ಹೇಗೆ ಮಾಡಬೇಕು ಎಂಬುದನ್ನೆಲ್ಲವನ್ನು ನಾವೇನು ಮಾಡಿದ್ದೀವಿ ಇಲ್ಲಿ ದುಂಡ್ ತುಂಬ ದುಂಡಾಗಿ ಕಲ್ತಿದ್ದೀವಿ ನೋಡಿ. ಹೀಗಾಗಿ ನಮಗೆ ತುಂಬ ದುಂಡಾಗಿ ನಾವು ಸಮಾಧಾನದಿಂದ ಸಾವಕಾಶವಾಗಿ ಒಂದೊಂದೇ ತರಗತಿಯಲ್ಲಿ ರೇಖಾಭ್ಯಾಸ ಒಂದು, ಎರಡು, ಮೂರು, ನಾಲ್ಕು, ಐದನ್ನು ಕಲ್ತಿರೋದ್ರಿಂದ ನಮಗೇನಾಗುತ್ತೆ, ಅಕ್ಷರ ಜ್ಞಾನ ಪರಿಪೂರ್ಣವಾಗಿ ಬರುತ್ತೆ. ನೋಡಿ, ಈ ರೇಖಾಭ್ಯಾಸ ಐದರಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ, ಎರಡನೇದು ಚಿತ್ರ ನೋಡಿ. ಈ ಚಿತ್ರವನ್ನು ನಾವು ಕೊಟ್ಟಿರೋ ಹಾಗೆ ಮೊದಲ ದುಂಡಾಗಿ ನಕಲನ್ನು ಮಾಡ್ಕೊಳ್ಳೋಣ. ನಾವು ದುಂಡಾಗಿ ನಕಲನ್ನು ಮಾಡ್ಕೊಂಡ್ಮೇಲೆ ಆಮೇಲೆ ಅದನ್ನು ಬರಲಿಕ್ಕೆ ಪ್ರಯತ್ನವನ್ನು ಪಡೋಣ. ನೋಡಿ, ಮೊದಲು ಒಂದು ಗೆರೆ ಹಾಕೋರಿ, ಆಮೇಲೆ ಅದಕ್ಕೆ ಅರ್ಕವಳಿ. ನೋಡಿ, ಫಸ್ಟ್ ಒಂದು ಗೆರೆ ಹೀಗೆ, ಹೌದಾ? ಮೊದಲು ಇಲ್ಲಿ ಉದ್ದವಾದ ಗೆರೆ ಹಾಕ್ಕೊಂಡು ಮೇಲ್ ಮಾಡಿದ್ವಿ. ಈಗ ಇಲ್ಲಿ ಹೀಗೆ ಮೇಲಿನಿಂದ ಕೆಳಗೆ ಬಂದು ಕೆಳಗಡೆ ಮಾಡಿದ್ವಿ, ಇಷ್ಟೇ. ಅದ್ರ ಮುಂದುವರೆದ ಭಾಗಗಳವೆಲ್ಲ, ಹೌದಾ? ನೋಡಿ, ಕಲಿತ್ರಲ್ವ ಮಕ್ಕಳೇ? ಹ್ಞೂ ನೋಡಿ, ಕೊನೆಯದಾಗಿ ಯಾವ ರೀತಿ ಕೊಟ್ಟಿದ್ದಾರೆ ನೋಡಿ. ಬಾಣದ ಗುರುತು ಹೀಗೆ ಬಂದು ಕೆಳಗಡೆ ಮೂರು ಮೂರು ರೀತಿಯಾದಂತಹ ಬಾಣದ ಗುರುತುಗಳೆಲ್ಲವೂ ಇಲ್ಲಿ ಇದೆ. ಅದೇ ರೀತಿಯಾಗಿ ನಾವು ಬಾಣದ ಗುರುತುಗಳನ್ನು ಅನುಕೂಲಕರವಾಗುವಂತೆ ಏನು ಮಾಡೋಣ, ನಾವು ದುಂಡಾಗಿ ನೀಟಾಗಿ ನಕಲನ್ನು ಮಾಡೋಣ. ಹೀಗೆ ನಾವು ದುಂಡಾಗಿ ನೀಟಾಗಿ ನಕಲು ಮಾಡೋದ್ರಿಂದ ನಮಗೆ ಬೇಗ ಬೇಗ ಬರೆಯಲು ಸಾಧ್ಯವಾಗತ್ತೆ. ನೋಡಿ, ಹೀಗೆ ಬಂದು, ಹೌದಾ?
ಕಲಿತ್ರಲ್ವಾ? ನೋಡಿ, ಸ ಅನ್ನುವಂಥ ಅಕ್ಷರವನ್ನು ಬರಲಿಕ್ಕೆ ಮುಂದೆ ನಮಗೆ ಸಹಾಯಕವಾಗುತ್ತೆ. ನ ಅನ್ನುವಂಥ ಅಕ್ಷರವನ್ನು ಬರಲಿಕ್ಕೆ ನಮಗೆ ಸಹಾಯಕ ಆಗತ್ತಾ. ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಇವುಗಳ ಅಕ್ಷರ ಜ್ಞಾನ ಬರತ್ತೆ. ಹೌದಲ್ವಾ? ಹ್ಞೂ, ಕಲಿತ್ರಲ್ವಾ ಮಕ್ಕಳೇ? ನೋಡಿ, ಬಾಣದ ಗುರುತು ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ನಾವೇನು ಮಾಡೋಣ, ಇಲ್ಲಿ ಕಲೆಯನ್ನು ಳ ಅನ್ನುವಂಥ ಅಕ್ಷರವನ್ನು ಕಲೆ ಬರೀಲಿಕ್ಕೆ ನಮಗೇನಾಗುತ್ತೆ, ಇದು ಸಹಾಯಕವಾಗತ್ತೆ. ನಿಮಗೆ ವರ್ಣಮಾಲೆಯನ್ನು ಹೇಳಿಕೊಡುವಾಗ ಇದರ ಬಗ್ಗೆ ಹೇಳ್ಕೊಡ್ತೀನಿ ಮಕ್ಕಳೇ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಮಾಡುವಂಥ ಸಪೋರ್ಟ್ನಿಂದ ನನಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡಬೇಕನ್ನುವಂಥ ಆಸಕ್ತಿ ಉಂಟಾಗತ್ತೆ. ನಿಮಗೆ ಹೇಗೆ ಆಸಕ್ತಿ ಇದೆ ಅಂತ ಹೇಳ್ತೀನಲ್ಲ, ಹಾಗೆ ನನಗೂ ಕೂಡ ನಿಮ್ಮಂಥ ಪುಟಾಣಿಗಳಿಗೆ ಕಲಿಸ್ಬೇಕು ಅಂತ ಆಸಕ್ತಿ ತುಂಬ ಇದೆ. ನೋಡಿ, ಬಂತಲ್ವಾ? ಸರಿ, ನಾನು ಹೇಗೆ ಬರೀತಾ ಇದ್ದೀನಲ್ಲ ನೀವು ಕೂಡ ಅದೇ ರೀತಿಯಾಗಿ ಬರೀರಿ. ಮುಗೀತಲ್ವ ಪುಟಾಣಿಗಳೇ? ಪುಟಾಣಿಗಳು ನಾವೀಗ ಒಂದರಿಂದ ಐದು ರೇಖಾಭ್ಯಾಸಗಳನ್ನೆಲ್ಲವನ್ನು ಒಂದೊಂದಿನ ತರಗತಿಯಲ್ಲಿ ಕುಳಿತುಕೊಂಡು ಅಭ್ಯಾಸವನ್ನು ಮಾಡಿದ್ವಿ. ಇನ್ನು ಮುಂದಿನ ಪಾಠ ಯಾವುದಿದೆಯಲ್ಲ ಎಂಬುದರ ಬಗ್ಗೆ ನಾವು ಅಧ್ಯಯನವನ್ನು ಮಾಡೋಣ. ಅಲ್ಲಿವರೆಗೂ ಇಲ್ಲಿವರೆಗೂ ನನ್ನ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you, bye.